ಜಿಲ್ಲೆಗೆ ಜೆಡಿಎಸ್ ನಾಯಕರ ಅಭಿವೃದ್ಧಿ ಕೊಡುಗೆ ಏನೆಂದು ಕೇಳಿರುವ ಸಂಸದರಾದ ಶ್ರೇಯಸ್ ಪಟೇಲ್ ಅವರು ಮುಂದೆ ತಾವೇನು ಮಾಡಬೇಕು ಎಂಬುದರ ಬಗ್ಗೆ ಯೋಚನೆ ಮಾಡಲಿ ಎಂದು ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ಕೆ.ಎಸ್.ಲಿಂಗೇಶ್ ಟಾಂಗ್ ನೀಡಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, 6 ತಿಂಗಳಿನಿಂದ ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ ಸಾಧನೆ ಶೂನ್ಯ ಎಂದಿದ್ದಾರೆ. ಜೆಡಿಎಸ್ ಅಭಿವೃದ್ಧಿ ಬಗ್ಗೆ ಶ್ವೇತಪತ್ರ ಹೊರಡಿಸಲಿ ಎಂದಿದ್ದಾರೆ. ಸಾಧನೆ ಹೇಳಲು ಹೋದರೆ ದಿನ ಸಾಲದು. ಸಂಸದರ ಬಗ್ಗೆ ಗೌರವ ಇದೆ, ದೊಡ್ಡ ನಾಯಕರಾಗಿ ಬೆಳೆಯಲಿ. ಅದನ್ನು ಬಿಟ್ಟು ದೇವೇಗೌಡರ ಕುಟುಂಬದವರನ್ನ ಟೀಕಿಸಿದರೆ ನಾನು ನಾಯಕನಾಗುವೆ ಅನ್ನೋ ಅಹಂ ಭಾವನೆ ಬೇಡ. ಏಕೆಂದರೆ ಈಗಾಗಲೇ ಟೀಕೆ ಮಾಡಿದವರು ಏನೆಲ್ಲ ಆಗಿದ್ದಾರೆ ಎಂಬುದು ಕಣ್ಣ ಮುಂದಿದೆ. ನಗರದಲ್ಲಿ ನಡೆದ ಸಮಾವೇಶ ದೇವೇಗೌಡರ ಕುಟುಂಬ ಬಯಲಷ್ಟೇ ಸೀಮಿತ ಆಯಿತು. ಅಂದು ಜಿಲ್ಲೆಯ ಸಮಸ್ಯೆ ನಿವಾರಣೆ ಹಾಗೂ ಅಭಿವೃದ್ಧಿಗಾಗಿ 100 ಕೋಟಿ ಬಿಡುಗಡೆ ಮಾಡಿಸಬೇಕಾಗಿತ್ತು, ಏಕೆ ಮಾಡಲಿಲ್ಲ? ನಿಮ್ಮ ತಾತ ಪುಟ್ಟಸ್ವಾಮಿಗೌಡರು ಶ್ರೀಕಂಠಯ್ಯ ಅವರ ಬಗ್ಗೆ ಗೌರವ ಇದೆ. ಯಗಚಿ ನೀರಿಗಾಗಿ ಪುಟ್ಟಸ್ವಾಮಿಗೌಡ ಅವರು ಹೋರಾಟ ಮಾಡಿದ್ರು. ಅದೀಗ ನಮ್ಮ ಅವಧಿಯಲ್ಲಿ ಸಾಕಾರ ಆಗುತ್ತಿದ್ದು 70% ಕಾಮಗಾರಿ ಮುಗಿಸಿದೆ. ಇದಕ್ಕೆ ಕುಮಾರಸ್ವಾಮಿಯವರು, ಯಡಿಯೂರಪ್ಪ ಅವರು ಹಣ ನೀಡಿದ್ದಾರೆ. ದೇವೇಗೌಡರು ಇಳಿ ವಯಸ್ಸಿನಲ್ಲೂ ವಿಮಾನ ನಿಲ್ದಾಣ ಕಾಮಗಾರಿ ಪೂರ್ಣಗೊಳಿಸಿ ಎಂದು ದನಿ ಎತ್ತಿದ್ದಾರೆ. ನೀವು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹೇರಿ ಬೇಗ ಕಾಮಗಾರಿ ಮುಗಿಸಿ ಎಂದು ಏಕೆ ಕೇಳುತ್ತಿಲ್ಲ ಎಂದು ಪ್ರಶ್ನಿಸಿದರು.
ಗೊತ್ತಿದೆ ಇತಿಹಾಸ ಹಾಸನ ಜಿಲ್ಲೆದು. ನಾನು ಆ ಕೆಲಸ ಮಾಡಿ ಈ ಕೆಲಸ ಮಾಡಿ ಅನ್ನೋದ್ರ ಜೊತೆಗೆ ದೇವೇಗೌಡರು ಕುಟುಂಬನ ತೆಗಳದಂಥವ್ರು ಎಲ್ಲಿದ್ದಾರೆ, ಜನ ಯಾವ ದಾರಿ ತೋರಿಸಿ ಅನ್ನೋದು ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ದೇವೇಗೌಡರು ಏನು ಅನ್ನೋದು ಅವ್ರ ಕುಟುಂಬದವರು ಈ ಜಿಲ್ಲೆಗೆ ಏನು ಕೆಲಸ ಮಾಡಿದ್ರು ಹೇಳಲಿಕ್ಕೆ ಹೋದರೆ ದಿನಗಟ್ಟಲೆ ಆಗುತ್ತೆ. ಶ್ರೇಯಸ್ ಪಟೇಲ್ರವರು ಮೊದಲು ನಮ್ಮ ಜಿಲ್ಲೆ ಸಂಚಾರ ಮಾಡಲಿ, ಪ್ರವಾಸ ಕೈಗೊಳ್ಳಲಿ, ಎಲ್ಲೆಲ್ಲಿ ಏನೇನು ಕೆಲಸ ಆಗಿದೆ ಗಮನ ಹರಿಸಲಿ, ಎಲ್ಲೆಲ್ಲಿ ಏನೇನು ಕೊರತೆ ಇದೆ ಪಟ್ಟಿ ಮಾಡ್ಕೊಳ್ಳಿ. ನಂತರ ಸಂಸತ್ನಲ್ಲಿ ಎಲ್ಲಕ್ಕಿಂತ ಮಿಗಿಲಾಗಿ ರಾಜ್ಯ ಸರ್ಕಾರ ಅವ್ರದ್ದೇ ಇದೆ. ಮಾನ್ಯ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾರೆ. ಅವರ DK Shivakumar ಅವರು ಉಪಮುಖ್ಯಮಂತ್ರಿ ಆದ ಅವ್ರ ಮೂಲಕ ಈ ಜಿಲ್ಲೆಗೆ ಅನುದಾನವನ್ನು ತಂದು ಕೆಲಸ ಮಾಡಿದರೆ ನಮಗೂ ಸಂತೋಷ ಆಗುತ್ತೆ, ಜನಗಳು ಸಹ ಬೇಷ್ ಅಂತಾರೆ. ಮೊನ್ನೆ ನಡೆದಂಥ ಒಂದು ಅಧಿವೇಶನ, ಜನ ಇವತ್ತು ಪ್ರಶ್ನಾರ್ಥಕ ಚಿಹ್ನೆ ಪ್ರಶ್ನೆ ಮಾಡ್ತಾರೆ, ಅಷ್ಟೊಂದೆಲ್ಲ ಅಧಿವೇಶನ ಮಾಡಿರಲ್ಲ. ದೇವೇಗೌಡರ ಕುಟುಂಬನ ಬರೀ ಬೈಲಿ.
ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ದೇವೇಗೌಡ, ಆಲೂರು ಅಧ್ಯಕ್ಷ ಮಂಜೇಗೌಡ, ಜಿಲ್ಲಾ ಜೆಡಿಎಸ್ ವಕ್ತಾರ ರಘು ಹೊಂಗೆರೆ, ಹೊನವಳ್ಳಿ ಸತೀಶ್ ಇದ್ದರು.